ಅಣ್ಣ, ನಾನು ಇವತ್ತು ಬೆಳಗ್ಗೆಯಿಂದ ಆನ್ ಮಾಡಿರ್ಲಿಲ್ಲ. ಇವಾಗ ಸಾಯಂಕಾಲ ನೋಡೋಣ ಏನ್ ನಡೀತಾ ಇರ್ಬೋದು ಅಂತ ನಾನು ಓಲಾ ಆನ್ ಮಾಡಿದೆ. ಆನ್ ಮಾಡಿದಾಗ ಕಸ್ಟಮರ್ ಒಬ್ರು ಬುಕ್ ಮಾಡಿದ್ರು. ಸರ್, ನೀವು ಎಷ್ಟೊತ್ತು ಬುಕ್ ಮಾಡಿದ್ದು?
ನಾನು 4:45ಗೆ.
ಎಷ್ಟು ಆಟೋ ಬುಕ್ ಆಗ್ಬಿಟ್ಟು ಕ್ಯಾನ್ಸಲ್ ಆಗಿದೆ?
ಮುಂಚೆ ಎರಡು ಮಾಡಿದೆ, ಎರಡು ಕ್ಯಾನ್ಸಲ್ ಆಯ್ತು ತೋರಿಸಿ.
ಹಾ.
ಡ್ರೈವರ್ ನಂಬರ್ ನನಗೆ ಇದು ಮಾಡಿಲ್ಲ, ನೋಟ್ ಮಾಡಿಲ್ಲ. ಅರೆ, ಮತ್ತೆ ಎರಡು ಇದಾಯ್ತು, ಮತ್ತೆ ಮೂರನೇದು ಕನ್ಫರ್ಮ್ ಆಯ್ತು. ಆದ್ರೆ ಬಂದಿದ್ದು ಎಷ್ಟು ಗಂಟೆಗೆ? 5 ಗಂಟೆಗೆ.
ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗ್ತಾ ಇದೆ.
ಹಾಂ.
ಬುಕಿಂಗ್ಗಳು ಅಕ್ಸೆಪ್ಟ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ.
ಹಾಂ.
ಸೊ ಫೇರ್ ಅಂತ ಬಂದ್ರು ನೋಡ್ರಿ, ನಾನು ಮಾಡ್ತಾ ಇಲ್ಲ ಡ್ಯೂಟಿ, ನೋಡೋಣ ಏನ್ ನಡೀತಾ ಇದೆ ಅನ್ನೋದಕ್ಕೋಸ್ಕರ ಮಾಡಿದ್ದು.
ಹಾಂ.
ಫೇರ್ ಅಂತ ಬಂದ್ರೆ ಸರ್, ಇವಾಗ ಬಂದಿರೋದು ನಾವು 1 ಕಿಲೋಮೀಟರ್ ಬರೀ.
ಹಾಂ.
1 ಕಿಲೋಮೀಟರ್ಗೆ 74 ರೂಪಾಯಿ.
ಸರಿ.
ಇದು ಮೀಟರ್ ಹಾಕೊಂಡು ಓಡಿಸಿದ್ರೆ 30 ರೂಪಾಯಿ ಬರ್ಬೇಕು ಸರ್ ಇದು. ಇದು ಜನಗಳು 40ನು ಇಲ್ಲ ಸರ್.
30ಲ್ಲ, 40 ಮಿನಿಮಮ್. ಹಾಂ.
25 ಇದ್ದಿದ್ದು 30 ರೂಪಾಯಿ ಬರ್ಬೇಕಿದು.
ಹಾಂ.
ಇದು 1 ಕಿಲೋಮೀಟರ್ಗೆ 74 ರೂಪಾಯಿ. ಇದನ್ನ ಏನಕ್ಕೆ ಗೊತ್ತಾ ಮಾಡ್ತಾ ಇದ್ದಾರೆ ಇವರು?
ಹಾಂ.
ಇವರು ಒಂದು ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಸ್ಕ್ರಿಪ್ಟ್ ತಂದಿದ್ದಾರೆ. ನೀವು ಬೈಕ್ ಟ್ಯಾಕ್ಸಿಲಿ ಓಡಾಡಕ್ ಆಗುತ್ತಾ ಸರ್ ನೀವು?
ಇಲ್ಲ, ಆಗಲ್ಲ.
ಆಗಲ್ಲ, ಕುತ್ಕೊಳಕ್ ಆಗಲ್ಲ, ನಿಂತ್ಕೊಳಕ್ ಆಗಲ್ಲ ಅದ್ರಲ್ಲಿ.
ಹಾಂ, ಅದೇ. ಮತ್ತೆ ಅವ್ರದ್ದು ರಫ್ ಡ್ರೈವಿಂಗ್ ಇರುತ್ತೆ, ಅದು ನಮಗೆ ರಿಸ್ಕ್ ಅಂತ ಅನ್ಸುತ್ತೆ.
ಅಲ್ವಾ? ಅಲ್ವಾ?
ಹಾಂ.
ಅದು ಆಗಲ್ಲ. ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾ ಇದಾರೆ, ಈ ತರ ಜನಕ್ಕೆ ಕಾಟ ಕೊಟ್ರೆ ಕೆಲವೊಬ್ರು ಬೈಕ್ ಟ್ಯಾಕ್ಸಿಲಿ ಓಡಾಡೋರು ಬೈಕ್ ಟ್ಯಾಕ್ಸಿ ಬೇಕು ಅಂತಾರೆ. ಅದನ್ನ ಇವರು ಕೋರ್ಟ್ ಡಿಮ್ಯಾಂಡ್ ಮಾಡಿದ ಮೇಲೆ ಪಬ್ಲಿಕ್ ಬೈಕ್ ಟ್ಯಾಕ್ಸಿನ ಕೇಳ್ತಾ ಇದೆ ಅಂದ್ಬಿಟ್ಟು ಬೈಕ್ ಟ್ಯಾಕ್ಸಿನ ತರೋ ತರ ತಿರ್ಗಾ ರಿಟರ್ನ್ ಇವರು ಒಂದು ದೊಡ್ಡ ಬಿಸ್ನೆಸ್ ಮಾಡ್ಬೇಕು ಇದರಿಂದ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಡಿಮಾಂಡ್ ಮಾಡ್ತಾರೆ. ಹಾಂ.
ಒಳ್ಳೇದು ನೋಡ್ರಿ, 74 ರೂಪಾಯಿ ಆಗಿದೆ ಖಾಲಿ 1 ಕಿಲೋಮೀಟರ್ಗೆ. ಕಸ್ಟಮರ್ ಕೂಡ ಹೇಳ್ತಾ ಇದಾರೆ ನೋಡ್ರಿ, ವಯಸ್ಸಾಗಿರೋರು ಇದಾರೆ, ಇಂಥವ್ರಿಗೆಲ್ಲ ಬೈಕ್ ಟ್ಯಾಕ್ಸಿ ಬೇಕಾಗಿಲ್ಲ, ಅದು ಕಂಫರ್ಟಬಲ್ ಆಗಿ ಇಲ್ಲ.
ಇಲ್ಲ, ನಮಗೆ ರಿಸ್ಕ್ ಫ್ಯಾಕ್ಟರ್, ಕುತ್ಕೊಳ್ಳಿಕ್ಕೆ ಆಗಲ್ಲ ಎಲ್ಲ.
ಇವರು ಈ ತರ ಜನಗಳಿಗೆ ತೊಂದರೆ ಮಾಡ್ತಾ ಇರೋಂಥದ್ದು ಕಂಪನಿಗಳು. 1 ಕಿಲೋಮೀಟರ್ಗೆ 74, 54 ಅಂತ ಅದ್ ಇದ್ ಮಾಡ್ತಾ ಇರೋದು.
ಅದೇ ಮೊದಲು ನನಗೆ 62 ತೋರಿಸ್ತು.
ಇವಾಗ ನೀವು ರೋಡಲ್ಲಿ ಆಟೋ ಹಿಡಿಬೇಕಂದ್ರೂ ನಿಮ್ನೂ ಇದಕ್ಕೆ ಅಡಿಕ್ಟ್ ಮಾಡಿಸ್ಬಿಟ್ಟವ್ರೆ.
ಹಾಂ, ಕರೆಕ್ಟ್.
ಬುಕಿಂಗ್ ಮಾಡೋಣ ಅಂದ್ಬಿಟ್ಟು, ಅಂದ್ರೆ ರೋಡಲ್ಲಿ ಬರೋದಿಲ್ಲ ಬಿಡಪ್ಪ ಆಟೋನೋ ಒಂದ್ ಮನೋಭಾವನೆ ಬಂದ್ಬಿಟ್ಟಿದೆ.
ಹಾಂ, ಸರಿ.
ಸರ್, ನೀವು ಈ 74 ರೂಪಾಯಿ ನೀವು ಜನಕ್ಕೆ ಕೊಡ್ತೀನಿ ಅಂದ್ರೆ ಖಾಲಿ 50 ರೂಪಾಯಿ ಕೊಟ್ರೆ ಸಾಕು, ಬರ್ತಾರೆ ಸರ್ ಡ್ರೈವರ್ಸ್.
ಹ್ಞೂ.
ಒಂದ್ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಪ್ಪ, ಇಲ್ಲೇ ಬಿಟ್ಬಿಡು ಅಂದ್ರೆ ಬರ್ತಾರೆ. ನೆಕ್ಸ್ಟ್ ಟೈಮ್ ನೋಡ್ರಿ, ಹಂಗ್ ಕ್ಯಾನ್ಸಲ್ ಆಗ್ತಾ ಇದ್ರೆ ರೋಡಲ್ಲಿ ಗಾಡಿ ಹಿಡೀರಿ.
ಸರಿ.
ಹಂಗೇನ ಅವ್ರು ಬಂದಿಲ್ಲ ಅಂದ್ರೆ ಅವ್ರನ್ನ ಹಿಡ್ಕೊಂಡು ಒಂದು ಹೆಲ್ಪ್ ಲೈನ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡ್ಬೋದು ನೀವು.
ಓಕೆ.
ಓಕೆನಾ?
ಸರಿ.
ನೋಡ್ರಿ, ಇವ್ರು ಆಡ್ತಾರೋ ಇದೊಂದು ಕಳ್ಳಾಟ.
ಸರಿ.
ಹಾ ಸರ್, ಇಲ್ಲಿದೆ QR.
ಹಾಂ.
ಇವ್ರು ಆಡ್ತಾರೋ ಇದೊಂದು ಕಳ್ಳಾಟ ಹೆಂಗಿದೆ ಅನ್ನೋದು ಇದನ್ನು ಒಂದು ತಿಳ್ಕೊಂಬಿಡ್ರಿ ನೀವು. ಅದ್ರ ನೋಡ್ರಿ, ಬುಕಿಂಗ್ ಡೀಟೇಲ್ಸ್ ಬೇಕಾದ್ರೂ ನಾನು ತೋರಿಸ್ತೀನಿ. ಒಂದು ಬುಕಿಂಗ್ದು 74 ರೂಪಾಯಿ ಖಾಲಿ 800 ಮೀಟರ್ ಹತ್ತತ್ರಕ್ಕೆ ಒಂದು ಬುಕಿಂಗ್. ಆ ಬುಕಿಂಗ್ ಡೀಟೇಲ್ಸ್ ನಿಮ್ಗೆ ಆನ್ಲೈನ್ ಅಲ್ಲಿ ತೋರಿಸ್ಬಿಡ್ತೀನಿ ಇದು. ಇದನ್ನ ಹೋಗಿ ಕ್ವಶನ್ ಮಾಡ್ಬೇಕಾಗಿರೋದು ಪ್ರತಿಯೊಬ್ರು ಬಂದು.
ಹ್ಞೂ.
ಇಲ್ಲ ನೋಡ್ರಿ, ಇದೇ ಬುಕಿಂಗು ಎರಡು ಸರಿ ಅಸೈನ್ ಆಗಿದೆ. 1.5 ಕಿಲೋಮೀಟರ್ಗೆ 74 ರೂಪಾಯಿ. 8 ನಿಮಿಷ, 1.5 ಕಿಲೋಮೀಟರ್, 74 ರೂಪಾಯಿ. ಇದನ್ನ ಯಾವ ದೊಣ್ಣೆ ನಾಯಕ ಅವ್ರ ಹತ್ರ ಕೇಳಿದ್ನೋ, ಇಲ್ಲ ಅವ್ರನ್ನ ಯಾರು ಹೋಗಿ ಕ್ವಶನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಆಟೋ ಚಾಲಕರು ಲೂಟಿಗೆ ಮಾಡ್ತಾವ್ರೆ ಅನ್ನೋ ತರ ಮಾಡ್ತಾ ಇರೋದು ಈ ಕಂಪನಿ ಅವರು ಸರ್.
ಮಾಡ್ತಾರೆ ಅಂತ ಹೇಳುದು. ಕಂಪನಿಯವ್ರು ಮಾಡೋದು.
ಅಲ್ವಾ?
ಹೆಸರು ಬೇರೆಯವ್ರ ಮೇಲೆ ಹಾಕ್ತಾರೆ.
ಮಾಡ್ತಾ ಇರೋದು ಆಟೋ ಚಾಲಕರನ್ನ ಕೆಟ್ಟವ್ರನ್ನ ಮಾಡ್ತಾ ಇರೋದು. ಬಟ್ ಲೂಟಿ ಮಾಡ್ತಾ ಇರೋದು ಇವರು. 1.5 ಕಿಲೋಮೀಟರ್ಗೆ 74 ರೂಪಾಯಿ ಚಾರ್ಜ್ ಮಾಡಿದ್ದಾರೆ ನೋಡ್ರಿ. ಇದು ಇಷ್ಟೊಂದು ಫೇರ್ ನಮಗ್ ಬರಲ್ಲ. ಇದ್ರಲ್ಲಿ ಬರೋದೇ ಅರ್ಧ. ಇದ್ರಲ್ಲಿ ಆ ಫೀಸು, ಈ ಫೀಸು ಅಂತೆಲ್ಲ ತಕ್ಕೊಂಡು ನಮ್ಗೆ ಗೊಬ್ಬೆ ಬರ್ಸ್ಬಿಡ್ತಾರೆ.
ಮತ್ತೆ
ಈ ತರ ಮಾಡ್ತಾ ಇದ್ದಾರೆ. ಸೊ ನೋಡಿ, ತಿಳ್ಕೊಳ್ಳಿ. ಅಲಿಗೇಷನ್ ಮಾಡ್ತಾ ಇರೋಂಥವ್ರು, ಇವತ್ತಿಗೆ ಆಟೋ ಡ್ರೈವರ್ಸ್ಗಳನ್ನ ಬೈತಾ ಇರೋಂಥವ್ರು, ಮಾಡ್ತಾ ಇರೋಂಥವ್ರು ನಿಮ್ ನಿಮ್ ಕಂಪನಿಗಳಿಗೆ ಕೇಳಿ. ಇವರು ನೋಡಿ, ಬುಕಿಂಗು ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ಏನರ್ಥ? ಬುಕಿಂಗು ಅಕ್ಸೆಪ್ಟೇ ಆಗ್ತಾ ಇಲ್ಲ ನಮ್ಗೆ. ಯಾವ್ದನ್ನು ನಾನು ಇವಾಗ ಬೆಳಗ್ಗೆಯಿಂದಾನು ಓಡಿಸಿಲ್ಲ ಸರ್. ಇವಾಗ ನೋಡೋಣ ಏನ್ ನಡೀತಾ ಇರ್ಬೋದು ಅಂತ ಒಂದು ಇದ್ ಮಾಡಿದೆ. ಅವಾಗ ಈ ತರ ಬುಕಿಂಗ್ ಕ್ಯಾನ್ಸಲ್ ಆಗಿದೆ, ಫೇರ್ ಈ ತರ ಎಕ್ಸ್ಟ್ರಾ ನಡೀತಾ ಇದೆ. ಇದ್ರ ಬಗ್ಗೆ ಕ್ವಶನ್ ಮಾಡೋಂಥವ್ರು ಕ್ವಶನ್ ಮಾಡಬೇಕು. ಇರೋ ವ್ಯವಸ್ಥೆಲೆ ಇದನ್ನ ಸರಿಪಡಿಸ್ಕೊಂಡು ಹೋಗುವಂತ ಕೆಲಸ ಮಾಡಬೇಕೇ ಹೊರತು, ನಾವು ತಿರ್ಗಾ ನಾವು ಬೈಕ್ ಟ್ಯಾಕ್ಸಿ ತರ್ತೀವಿ, ಚಾರ್ಜಿಂಗ್ ವೆಹಿಕಲ್ ತರ್ತೀವಿ ಅಂದ್ರೆ ಸಿಟಿಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಸರ್, ಅಲ್ವಾ? ಹೊಸ ಹೊಸ ಗಾಡಿಗಳು ಬಂದ್ರೆ.
ಗಾಡಿ ಜಾಸ್ತಿ ಆಗಿದಾಗಲೇ ಇದಾಗತ್ತೆ.
ಓಕೆ, thank you sir. ಒಂದು ಮಾತು ಹೇಳಿದ್ದಕ್ಕೆ ಧನ್ಯವಾದಗಳು.
Thank you.
Okay, bike taxi ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ, ಏಜ್ ಆಗಿದವರಿಗೆ ಆಗಲ್ಲ.
ಆಗಲ್ಲ.
ಯಂಗ್ ಏಜ್ ಅವರಿಗೆ ಓಕೆ. ಆದ್ರೆ ಯಾಕಂದ್ರೆ bike taxi basically risky factor. ನಾನು ಹೋಗಿದ್ದೆ ಅಂತ ಎರಡು ಸರ್ತಿ, ನಂದು ಮೊಬೈಲ್ ತುಂಡಾಯ್ತು, ಎಲ್ಲ ಲಾಸ್ ಆಯ್ತು. ಅದಕ್ಕಾಗಿ ಆ ದಿವಸ ಅಂದ್ರೆ ನಾನು ಬೈಕ್ ಟ್ಯಾಕ್ಸಿ ಯೂಸ್ ಮಾಡಲ್ಲ.
ನೋಡಿ.
ಓನ್ಲಿ ಏನಿದ್ರು ಆಟೋ ಅಲ್ಲಿ ಬರಬಹುದು.
ಸೊ ಇವರು ಈಗ ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಸ್ಕ್ರಿಪ್ಟ್ ನ ತರಲೇಬೇಕು ಅಂತ ಈ ತರ ವಯಸ್ಸಾಗಿರೋಂಥವ್ರಿಗೆ, ಆಟೋದಲ್ಲಿ ಸುತ್ತಾಡೋ ಆಟೋ ಪ್ಯಾಸೆಂಜರ್ಗಳಿಗೆ ಈ ತರ ತೊಂದರೆ ಮಾಡ್ತಾ ಇರೋದು. ಬುಕಿಂಗ್ ಆದ್ರೂ ಕ್ಯಾನ್ಸಲ್ ಮಾಡೋದು, ತಿರ್ಗಾ ಅದು ಬುಕ್ ಆದ್ಮೇಲೆ ಅದಕ್ಕೆ 1 to 774 ಅಷ್ಟು ಚಾರ್ಜ್ ಮಾಡ್ತಾ ಇರೋದು. ಇವಾಗ ಅದನ್ನ ಈಸ್ಕೊಂಡಿಲ್ಲ ಅಂದ್ರೆ ನಮ್ಮ ಅಕೌಂಟ್ ಇಂದ ಕಟ್ ಮಾಡ್ಕೊಂತಾರೆ. ಅಕೌಂಟ್ ಇಂದ ನಮ್ಗೆ ಏನು ಕೊಡ್ಬೇಕೋ ಅವ್ರು ಕೊಡ್ಲೇಬೇಕು. ನಾವು ಅದನ್ನ ನೀವು ನಿಮ್ಮ ಹತ್ರ ತಗೊಂಡಿರೋ ಫುಲ್ ಫೇರನ್ನು ನಮ್ಗೆ ಕೊಡ್ತಾ ಇಲ್ಲ. ಈ ತರ ತೊಂದರೆ ಮಾಡ್ತಾ ಇದ್ದಾರೆ. ಈ ತರ ತೊಂದರೆ ಮಾಡ್ತಾ ಇದ್ದಾರೆ ಅಗ್ರಿಗೇಟರ್ಸ್. ಇದನ್ನ ಸ್ವಲ್ಪ ಮಾತಾಡೋಂಥವ್ರು, ಪ್ರತಿಯೊಂದು ಇದ್ರ ಬಗ್ಗೆ ಮಾತಾಡ್ತಾ ಇರೋಂಥವ್ರು ಲೂಟಿಕೋರು ಆಟೋ ಚಾಲಕರಲ್ಲ, ಈ ಕೋಟ್ಯಾಧೀಶ್ವರ ಕಂಪನಿಗಳು. ಅರ್ಥ ಆಯ್ತಾ? ಜನಗಳ ಹತ್ರ ಆಟೋ ಚಾಲಕರು ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ, ಆಟೋ ಚಾಲಕರು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಫಸ್ಟ್ ಇದನ್ನ ತಪ್ಪಿಸ್ಬೇಕು. ಪ್ರಶ್ನೆ ಮಾಡೋಂಥವ್ರು ಆ ಕಂಪನಿಗಳನ್ನ ಪ್ರಶ್ನೆ ಮಾಡ್ರಿ, ಓಕೆ?
ಆಪ್ಸ್ ಅವರಿಗೆ.
ಆಪ್ ಆಪ್ ಕಂಪನಿಗಳಿಗೆ ನೀವು ಪ್ರಶ್ನೆ ಮಾಡ್ರಿ, ಆಟೋ ಚಾಲಕರಲ್ಲ. ಯಾರನ್ನು ಆಟೋ ಚಾಲಕರನ್ನು ಆದಷ್ಟು ಇದನ್ನ ಇಗ್ನೋರ್ ಮಾಡ್ರಿ. ಜನಗಳ ಪ್ರೀತಿ ಗಳಿಸಬೇಕು ಅಂದ್ರೆ ಈ ಆಪ್ಗಳಲ್ಲಿ ಡ್ಯೂಟಿ ಮಾಡೋದನ್ನ ಬಿಟ್ಟು ಆದಷ್ಟು ರೋಡಲ್ಲಿ ಡ್ಯೂಟಿ ಮಾಡೋಣ. ಧನ್ಯವಾದ ಸರ್, ತುಂಬಾ thanks.
Thanks.
Thank you sir. ದೊಡ್ಡವರು ಒಳ್ಳೆ ರಿವ್ಯೂ ಕೊಟ್ರು. Thank you.